yelahanka ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರು, ಮುತ್ಸದ್ದಿಗಳು ಆಗಿರ್ತಕ್ಕಂಥ ಕೊಳ್ಳಳ್ಳಿ ವೆಂಕಟೇಶಪ್ಪನವರಿಗೆ ನಮ್ಮ ಕ್ಷೇತ್ರದ ಎಲ್ಲ ಭಾಜಪ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ. ಇವತ್ತು yelahanka ವಿಧಾನಸಭಾ ಕ್ಷೇತ್ರದಲ್ಲಿ ಭಾಜಪ ಪಕ್ಷ ಇವತ್ತು ಮೊದಲನೇ ಸ್ಥಾನಕ್ಕೆ ಬರಬೇಕಾದ್ರೆ ಅವರ ಪ್ರಾಮಾಣಿಕ ಪ್ರಯತ್ನ, ಅವ್ರು ಹಾಕ್ಕೊಟ್ಟಂಥ ಬುನಾದಿ. ಇವತ್ತೇನಾದರೂ ನಮ್ಮ yelahanka ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕ ವಿಶ್ವನಾಥ್ ಅವರು ಸತತ 4 ಬಾರಿ ಗೆಲ್ಲಬೇಕಾದ್ರೆ ಅವರ ಒಡನಾಡಿಯಾಗಿ, ಅವರ ಆಪ್ತರಾಗಿ, ಪ್ರಾಮಾಣಿಕವಾಗಿ ಪಕ್ಷವನ್ನು ಕಟ್ಟಿರ್ತಕ್ಕಂಥ, ಇವತ್ತು ಪಕ್ಷ ಎಲ್ಲೋ ಮೂರನೇ ಸ್ಥಾನ ಇರ್ತಕ್ಕಂಥ ಪಕ್ಷವನ್ನು ನಮ್ಮ ದಾಸನಪುರ ಹೋಬಳಿಯಲ್ಲಿ ಮೊದಲನೇ ಸ್ಥಾನಕ್ಕೆ ತಂದಿರತಕ್ಕಂಥ ಕೀರ್ತಿ ನಮ್ಮ ವೆಂಕಟೇಶಪ್ಪನವ್ರಿಗೆ ಇರ್ತದೆ. ಹಾಗಾಗಿ ನಮ್ಮ ದಾಸನಪುರ ಹೋಬಳಿಯ ಎಲ್ಲ BJP ಕಾರ್ಯಕರ್ತರ ಪರವಾಗಿ, ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕ ಆಗಿರ್ತಕ್ಕಂಥ ವಿಶ್ವನಾಥ್ ಅವರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯಗಳ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ.